ಇದ್ರೆ ಹೆಂಗಿದ್ದಾರೆ ಇವರು ಅಂತಂದ್ರೆ, ಇದು ಅರ್ಧಾಕ್ಷರ ಇಷ್ಟೆಲ್ಲ ಹಾಕಿದ್ದಾರೆ ನಾನು ಹೇಳ್ತಿದ್ದೀನಿ ಅಂತ ಪ್ರಿಯಾಂಕ್ ಖರ್ಗೆ ಒಂದು ಪ್ರೆಸ್ ಮೀಟ್ ಕರೆದು ಏನಂದ್ರು ಗೊತ್ತಾ? ನಂಗೆ ಗೊತ್ತಿಲ್ಲ, ಕಲಬುರಗಿಯವ್ರು ಇರ್ಬೇಕು ಕೂತಿದ್ದವರೆಲ್ಲ ಅವತ್ತು. ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ರು, ಚಕ್ರವರ್ತಿ ಸೂಲಿಬೆಲೆ ಊರು ತುಂಬಾ ಸುಳ್ಳು ಹೇಳ್ಕೊಂಡು ತಿರುಗಾಡ್ತಿದ್ದಾನೆ, ಮಿಸ್ ಇನ್ಫಾರ್ಮೇಶನ್ ಕೊಡ್ತಿದ್ದ. ಏನು ಅಂತ ಹೇಳಲಿಲ್ಲ, ಹೇಳಿದ್ರೆ ಪತ್ರಕರ್ತರು ಅಲ್ಲೇ ಝಾಡಿಸ್ತಾರೆ ಅಂತ ಗೊತ್ತಿತ್ತು ಅವ್ರಿಗೆ. ಏನು ಅಂತ ಹೇಳಿಲ್ಲ, ಬರೀ ಮಿಸ್ ಇನ್ಫಾರ್ಮೇಶನ್ ಕೊಡ್ತಿದ್ದಾನೆ ಅಂತ ಹೇಳ್ಕೊಂಡು ತಿರುಗಾಡಿದ ಮನುಷ್ಯ. ನಾನು ಈ ಸತ್ಯ ಹೇಳಿದೆ ರಾಯಚೂರಿನಲ್ಲಿ ಅನ್ನೋ ಕಾರಣಕ್ಕೋಸ್ಕರ ಕಲಬುರಗಿಯಲ್ಲಿ ನನ್ನ ಮೇಲೆ ಒಂದು ಎಫ್ ಐ ಆರ್ ಮಾಡ್ಲಾಯ್ತು, ಚಕ್ರವರ್ತಿ ಜಾತಿ ನಿಂದನೆ ಮಾಡಿದ್ದಾರೆ ಅಂತ. ಸತ್ಯ ಹೇಳಿದ್ದನ್ನ ಜಾತಿ ನಿಂದನೆ. ಮಿತ್ರ, ನಾನು ಕೋರ್ಟಿಗೆ ಹೋಗ್ಬೇಕಾಗ್ ಬಂತು. ನ್ಯಾಯಾಧೀಶರು ಹೇಳಿದ್ರು ಇದ್ರಲ್ಲೇನ್ ಜಾತಿ ನಿಂದನೆ ಇದೆ ರೀ ಅಂತ ಅವ್ರು ಬೈದು ಪೊಲೀಸರಿಗೆ ಉಗ್ದು ಅವರು ಆ ಎಫ್ ಐ ಆರ್ ಮೇಲೆ ಸ್ಟೇ ತರಬೇಕಾದಂತ ಪರಿಸ್ಥಿತಿ ಬಂತಲ್ಲ. ಏನ್ ಜನರು ಇವರು ಅಂತ ಯಾಕೆ ಹೇಳ್ತೀರಿ ಅಂದ್ರೆ, ಪ್ರಿಯಾಂಕ್ ಖರ್ಗೆ ಅವರು ಎಂ ಎಲ್ ಎ ಆಗಿರೋ ಕ್ಷೇತ್ರದಲ್ಲಿ ಹೋಗ್ಲೇಬಾರ್ದ, ಇದನ್ನು ಪ್ರತ್ಯೇಕ ರಿಪಬ್ಲಿಕನ್ ಇಂದು ಚಿತ್ತಾಪುರಕ್ಕೆ ಬರಬಾರ್ದು ಅಂತ ಹೇಳೋದು ಪೊಲೀಸರ ಮೂಲಕ. ಆ ಪೊಲೀಸರಿಗಾದ್ರೂ ಹೆಂಗ್ ಬುದ್ಧಿ ಬಂತ್ರಿ? ಅದು ಉದ್ದೇಶಪೂರ್ವಕವಾಗಿ ಹೋಗ್ತಾರೆ ಅಂತ. ಆದ್ರೆ ನಾನು ಉದ್ದೇಶಪೂರ್ವಕವಾಗಿ ಬಂದಿರೋದು. ದೇಶವನ್ನ ಧರ್ಮವನ್ನ ತುಚ್ಛವಾಗಿ ಕಾಣುವಂತ ಪ್ರಯತ್ನ ಮಾಡ್ತಾರೋ ಅವ್ರಿಗೆ ಹೋಗಿ ಅವರ ನೆಲದಲ್ಲೇ ಉತ್ತರ ಕೊಡಬೇಕು ಅಂತ ನಿಶ್ಚಯ ಮಾಡ್ಕೊಂಡೇ ಬಂದಿರೋದ್ರಿ. ಅದು ಯಾರು ಏನ್ ಮಾಡ್ತಾರೋ ನೋಡಿ ಬಿಡೋಣ, ಯಾರು ಏನ್ ಹೇಳ್ತಾರೋ ನೋಡಿ. ನಾನು ನಿಶ್ಚಯ ಮಾಡ್ಕೊಂಡೇ ಬಂದಿದ್ದೀನಿ ಚಿತ್ತಾಪುರಕ್ಕೆ. ಯಾಕೆ ಅಂತಂದ್ರೆ, ಪಾಕಿಸ್ತಾನ್ ಜಿಂದಾಬಾದ್ ಹೇಳಿದವರಿಗೆ ನೀವು ಸಹಕಾರ ಮಾಡ್ತೀರಾ, ಅವ್ರ ಪರವಾಗಿ ನಿಲ್ತೀರಾ ಅಂದ್ರೆ ಉತ್ತರವನ್ನ ಪತ್ರಿಕೆಗಳಲ್ಲಿ ಕೊಡೋದಲ್ಲ, ಉತ್ತರವನ್ನ ಫೇಸ್ಬುಕ್ ಅಲ್ಲಿ ಕೊಡೋದಲ್ಲ, ನೀವು ಕ್ಷೇತ್ರದ ಜನರ ಮುಂದೆ ನಿಂತ್ಕೊಂಡು ಉತ್ತರ ಕೊಡ್ತೀನಿ. ಆನ್ಸರ್ ಇದ್ರೆ ಇಲ್ಲಿ ಬಂದ್ ಮಾಡಿ. ಇದ್ರೆ ಹೆಂಗಿದ್ದಾರೆ ಇವರು ಅಂತಂದ್ರೆ, ಇದು ಅರ್ಧಾಕ್ಷರ ಇಷ್ಟೆಲ್ಲ ಹಾಕಿದ್ದಾರೆ ನಾನು ಹೇಳ್ತಿದ್ದೀನಿ ಅಂತ ಪ್ರಿಯಾಂಕ್ ಖರ್ಗೆ ಒಂದು ಪ್ರೆಸ್ ಮೀಟ್ ಕರೆದು ಏನಂದ್ರು ಗೊತ್ತಾ? ನಂಗೆ ಗೊತ್ತಿಲ್ಲ, ಕಲಬುರಗಿಯವ್ರು ಇರ್ಬೇಕು ಕೂತಿದ್ದವರೆಲ್ಲ ಅವತ್ತು. ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ರು, ಚಕ್ರವರ್ತಿ ಸೂಲಿಬೆಲೆ ಊರು ತುಂಬಾ ಸುಳ್ಳು ಹೇಳ್ಕೊಂಡು ತಿರುಗಾಡ್ತಿದ್ದಾನೆ, ಮಿಸ್ ಇನ್ಫಾರ್ಮೇಶನ್ ಕೊಡ್ತಿದ್ದ. ಏನು ಅಂತ ಹೇಳಲಿಲ್ಲ, ಹೇಳಿದ್ರೆ ಪತ್ರಕರ್ತರು ಅಲ್ಲೇ ಝಾಡಿಸ್ತಾರೆ ಅಂತ ಗೊತ್ತಿತ್ತು ಅವ್ರಿಗೆ. ಏನು ಅಂತ ಹೇಳಿಲ್ಲ, ಬರೀ ಮಿಸ್ ಇನ್ಫಾರ್ಮೇಶನ್ ಕೊಡ್ತಿದ್ದಾನೆ ಅಂತ ಹೇಳ್ಕೊಂಡು ತಿರುಗಾಡಿದ ಮನುಷ್ಯ. ನಾನು ಈ ಸತ್ಯ ಹೇಳಿದೆ ರಾಯಚೂರಿನಲ್ಲಿ ಅನ್ನೋ ಕಾರಣಕ್ಕೋಸ್ಕರ ಕಲಬುರಗಿಯಲ್ಲಿ ನನ್ನ ಮೇಲೆ ಒಂದು ಎಫ್ ಐ ಆರ್ ಮಾಡ್ಲಾಯ್ತು, ಚಕ್ರವರ್ತಿ ಜಾತಿ ನಿಂದನೆ ಮಾಡಿದ್ದಾರೆ ಅಂತ. ಸತ್ಯ ಹೇಳಿದ್ದನ್ನ ಜಾತಿ ನಿಂದನೆ. ಮಿತ್ರ, ನಾನು ಕೋರ್ಟಿಗೆ ಹೋಗ್ಬೇಕಾಗ್ ಬಂತು. ನ್ಯಾಯಾಧೀಶರು ಹೇಳಿದ್ರು ಇದ್ರಲ್ಲೇನ್ ಜಾತಿ ನಿಂದನೆ ಇದೆ ರೀ ಅಂತ ಅವ್ರು ಬೈದು ಪೊಲೀಸರಿಗೆ ಉಗ್ದು ಅವರು ಆ ಎಫ್ ಐ ಆರ್ ಮೇಲೆ ಸ್ಟೇ ತರಬೇಕಾದಂತ ಪರಿಸ್ಥಿತಿ ಬಂತಲ್ಲ. ಏನ್ ಜನರು ಇವರು ಅಂತ ಯಾಕೆ ಹೇಳ್ತೀರಿ ಅಂದ್ರೆ, ಪ್ರಿಯಾಂಕ್ ಖರ್ಗೆ ಅವರು ಎಂ ಎಲ್ ಎ ಆಗಿರೋ ಕ್ಷೇತ್ರದಲ್ಲಿ ಹೋಗ್ಲೇಬಾರ್ದ, ಇದನ್ನು ಪ್ರತ್ಯೇಕ ರಿಪಬ್ಲಿಕನ್ ಇಂದು ಚಿತ್ತಾಪುರಕ್ಕೆ ಬರಬಾರ್ದು ಅಂತ ಹೇಳೋದು ಪೊಲೀಸರ ಮೂಲಕ. ಆ ಪೊಲೀಸರಿಗಾದ್ರೂ ಹೆಂಗ್ ಬುದ್ಧಿ ಬಂತ್ರಿ? ಅದು ಉದ್ದೇಶಪೂರ್ವಕವಾಗಿ ಹೋಗ್ತಾರೆ ಅಂತ. ಆದ್ರೆ ನಾನು ಉದ್ದೇಶಪೂರ್ವಕವಾಗಿ ಬಂದಿರೋದು. ದೇಶವನ್ನ ಧರ್ಮವನ್ನ ತುಚ್ಛವಾಗಿ ಕಾಣುವಂತ ಪ್ರಯತ್ನ ಮಾಡ್ತಾರೋ ಅವ್ರಿಗೆ ಹೋಗಿ ಅವರ ನೆಲದಲ್ಲೇ ಉತ್ತರ ಕೊಡಬೇಕು ಅಂತ ನಿಶ್ಚಯ ಮಾಡ್ಕೊಂಡೇ ಬಂದಿರೋದ್ರಿ. ಅದು ಯಾರು ಏನ್ ಮಾಡ್ತಾರೋ ನೋಡಿ ಬಿಡೋಣ, ಯಾರು ಏನ್ ಹೇಳ್ತಾರೋ ನೋಡಿ. ನಾನು ನಿಶ್ಚಯ ಮಾಡ್ಕೊಂಡೇ ಬಂದಿದ್ದೀನಿ ಚಿತ್ತಾಪುರಕ್ಕೆ. ಯಾಕೆ ಅಂತಂದ್ರೆ, ಪಾಕಿಸ್ತಾನ್ ಜಿಂದಾಬಾದ್ ಹೇಳಿದವರಿಗೆ ನೀವು ಸಹಕಾರ ಮಾಡ್ತೀರಾ, ಅವ್ರ ಪರವಾಗಿ ನಿಲ್ತೀರಾ ಅಂದ್ರೆ ಉತ್ತರವನ್ನ ಪತ್ರಿಕೆಗಳಲ್ಲಿ ಕೊಡೋದಲ್ಲ, ಉತ್ತರವನ್ನ ಫೇಸ್ಬುಕ್ ಅಲ್ಲಿ ಕೊಡೋದಲ್ಲ, ನೀವು ಕ್ಷೇತ್ರದ ಜನರ ಮುಂದೆ ನಿಂತ್ಕೊಂಡು ಉತ್ತರ ಕೊಡ್ತೀನಿ. ಆನ್ಸರ್ ಇದ್ರೆ ಇಲ್ಲಿ ಬಂದ್ ಮಾಡಿ.